దట్ హండర్ సెక్రెటరికి ఎదుక వై ఈ బికాస్ ఈ టోల్డ్ జాబ్టరీ సన్నొన్ సాధ కూడ అలా

he should not be permitted one minute in the government premises he is innocent no. oh he is innocent actually let him prove that innocence in the god's paradise not in the court <laughs> <laughs> it should go as a message to these people that if we play mischief courts will not tolerate government has done right thing but it should have taken criminal action against you

ಯು ಆರ್ ಅಂಡರ್ ಸೆಕ್ರೆಟರಿ ಮೆನಿ ಪೊಲೀಸ್ ವಿಲ್ ಬಿ ಅಟ್ ಯುವರ್ ಬೆಕ್ ಅಂಡ್ ಕಾಲ್ ಯು ಆರ್ ನಾಟ್ ಸಮ್ ಎಫ್ ಡಿ ಸಿ ನೀವು ಅದು ಓದ್ತೀನಿ ಚೆಕ್ರಿ ಬಟ್ ದುಡ್ಡು ವಾಪಸ್ ಹಾಕಿ ಕೊಟ್ಟ್ರಿ ವೈ ಡಿ ಹತ್ತು ರೂಪಾಯಿ ಹೆದರ್ಸ್ತಾ ಅಂತ ಕೊಟ್ಟು ಬಿಡ್ತೀರಾ ಅದೇ ತಪ್ಪಾಗಿತ್ತು ಯುವರ್ ಡಿಫೆನ್ಸ್ ಲೆಟಸ್ಟ್ ರೀಡ್

All powers of security unless survey stated. I mean, the same complainant has given his written uh, categorical statement before the same uh, respondent government. I'll read this. The court may presume the existence of any fact which it thinks likely to have happened, regard being had to the common course of natural events, human conduct, public and private business. ಇನ್ ದೇ ರಿಲೇಶನ್ ಟು ಫ್ಯಾಕ್ಟ್ಸ್ ಆಫ್ ದ ಪರ್ಟಿಕ್ಯುಲರ್ ಕೇಸ್ ಮಾಡಿದ್ದಾರೆ ಬ್ಯೂಟಿಫುಲ್ ಇದೆ ಒನ್ ಆಫ್ ದ ಬೆಸ್ಟ್ ಸೆಕ್ಷನ್ಸ್ ನಾನು ನಾನು ಪ್ರತಿ ಕೊಟ್ಟಿದ್ದೀನಿ ಆಕ್ಚುಲ್ ಆಗಿ ಜಾಯಿಂಟ್ ಆರ್ ಟ್ರಾನ್ಸ್ಫರ್ ಮಾಡ అడ్మిట్ ప్రాబ్లం అద్రిందాబ్లం ఇవ్వకూస్ ఫర్దర్స్ టు కంప్లైంట్స్ ఫైల్ బై ది ఫైల్స్ ది పోలీస్ ఆర్ హి అథారిటీ అదనూ తిర ಅವ್ರಿಗೆ ಮನಿ ಬೇಕಾಗಿತ್ತ ನಾ ಯಾವ್ದೋ ರೀಸನ್ಗೆ ಅಂತ ಹೇಳಿ ಒಂದು ರೀಸನ್ ಬಂದ್ಬಿಟ್ರು ಆ ರೀಸನ್ ಗೆ ಇಲ್ಲ ಕೆ ಪಿ ಎಸ್ ಸಿ ಕಾಲ್ಫರ್ ಮಾಡಿರೋದಲ್ಲ ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲಾ ಕಂಪ್ಲೇಂಟ್ ಗೆ ಯಾವ್ದು ಇಲ್ಲ ಅದು ಯಾರು ಸುಮ್ನೆ ಒಂದು ಇದ್ ಮಾಡಿದ್ರೆ ಮಾಡಿದ್ರೆ ನೀವು ಬಿಡ್ತೀರಾ ಅಂಡರ್ ಸೆಕ್ರೆಟರಿ ಅಲ್ಲ ಡಿಸ್ಮಿಸ್ ಅಲ್ಲ ಎಂಪ್ಲಾಯಿ ಬರುತ್ತಾ ಇದೆ ಡಿಸ್ಮಿಸ್ ಬರ್ಕಳಿ ನಾನು ಬರ್ತಿದ್ದೀನಿ ಕೆಟಗಾರಿಕಲ್ ಆಗಿ ನಾನು ಪೊಲೀಸ್ ಸ್ಟೇಷನ್ಗೆ ನನಗೆ ಬೈ ಫೋರ್ಸ್ ಚೆಕ್ ತಕೊಂಡ್ರು ನಾವು ಯು ಆರ್ ಆಸ್ಕಿಂಗ್ ಯು ಪ್ಲೀಸ್ ವಾಟ್ ಆಕ್ಷನ್ ಯು ಟುಕ್ ಐ ಪೊಲೀಸರು ಏನ್ ಮಾಡ್ಲಿಲ್ಲ ಹಂಗೆ ಬಿಟ್ಬಿಟ್ರಾ ಯು ಆರ್ ಅಂಡರ್ ಸೆಕ್ರೆಟರಿ ಪ್ಲೀಸ್ ಯುವರ್ ಪ್ಲೇಸ್ ಈಸ್ ಎಲ್ಸ್ ವೇ ವೇ ಯು ಹ್ಯಾವ್ ಪ್ರಾಕ್ಸಿಮಿಟಿ ಟು ದ ಪವರ್ಸ್ ದಟ್ ಬಿ ಯಾರೋ ಎಸ್ ಟಿ ಸಿ ಎಫ್ ಟಿ ಸಿ ಮಾಡಿ ಐ ವುಡ್ ಹ್ಯಾವ್ ಅಂಡರ್ಸ್ಟುಡ್ ಏನೋ ಮಾಡಿದ ಅನ್ಬಿಡಪ್ಪ ಅಲ್ಲ ನಾನು ಪೊಲೀಸ್ ಸ್ಟೇಷನ್ ಗೆ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಯಾವತ್ತು ಕೊಟ್ಟೇ ಇಲ್ಲ ಟೇಕ್ ಔಟ್ ವೆನ್ ಡಿಡ್ ಯು ಗಿವ್ ದಟ್ ಎಸ್ಟ್ ಪೊಲೀಸ್ ಕಂಪ್ಲೇಂಟ್ ಮೂಲ ಸೌಲಭ್ಯ ಅಭಿವೃದ್ಧಿ ಇಲಾಖೆಯಲ್ಲಿ ಅಧೀನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾನು ತಮ್ಮಲ್ಲಿ ವಿಳಿಸೋದೇನೆಂದ್ರೆ ನನ್ನ ವಿರುದ್ಧ ಶ್ರೀ ದಿನೇಶ್ ಟಿ ಜಿ ಅವರು ಮಾನ್ಯ ಮುಖ್ಯ ರಿಪ್ಲೈ ಟು ನೋಟಿಸ್ ವೆರಿ ಪೊಲೀಸ್ ಕಂಪ್ಲೇಂಟ್ ಅದು ಕೊಡ್ತೀವಿ ಅದು ಸಿಕ್ಸ್

ಬೈ ಫೋರ್ಸ್ ದೇ ದಿ ಚೆಕ್ಸ್ ಪೊಲೀಸ್ ಸ್ಟೇಷನ್ ಆಫ್ಟರ್ ಐ ಕಂಪ್ಲೇಂಟ್ ಸೆಕೆಂಡ್ ಹವ್ ಸ್ಟಾರ್ಟ್ ಪ್ಯಾರ್ಟಾರ್ಟ್ ದಿನೇಶ್ ಇವರು ನಾನು ಸರ್ಕಾರಿ ನೌಕರನ ಎಂದು ತಿಳಿದುಕೊಂಡು ಏಪ್ರಿಲ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ನನ್ನ ಹತ್ರ ಬಂದು ಸಾರ್ ಮಹಂತೇಶ್ ಮತ್ತು ನಾಗಪ್ಪ ಇವರು ನನಗೆ ಉದ್ಯೋಗ ಕೊಡಿಸಿಲ್ಲ ಮತ್ತು ಹಣವನ್ನು ವಾಪಸ್ ಕೊಡುತ್ತಿಲ್ಲ ನಿಮ್ಮ ಹೆಸರನ್ನು ಹೇಳಿದ್ದಾರೆ ಆದ್ದರಿಂದ ಅವರು ಕೊಡಬೇಕಾಗಿರುವ ಎಲ್ಲಾ ಹಣವನ್ನು ನೀವೇ ಕೊಡಬೇಕು ಇಲ್ಲವಾದರೆ ನಿಮ್ಮ ಕಚೇರಿಯಲ್ಲಿ ವಿಷವನ್ನು ಕುಡಿಯುತ್ತೇನೆ ಎಂದು ನನಗೆ ಭಯ ಹುಟ್ಟಿಸಿ ಕಚೇರಿಯಲ್ಲಿ ತುಂಬಾ ತೊಂದರೆ ಕೊಟ್ಟಿದ್ದಲ್ಲದೆ ಮನೆಯತ್ತರ ಬನಿ ಹತ್ತರ ಯೂನಿಫಾರ್ಮ್ ಹಗಲು ರಾತ್ರಿ ಅನ್ನದೆ ಬಂದು ನಡು ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡಿ ಜಗಳ ಮಾಡಿರುತ್ತಾರೆ ಅನಂತರ ಮನೆಯ ಹತ್ರ ದಿನವೂ ನನಗೆ ಮತ್ತು ನನ್ನ ಪತ್ನಿಗೆ ಭಯ ಹುಟ್ಟಿಸಿ ಎದುರಿಸಿ ನಿಮ್ಮ ಎಲ್ಲರ ಮಾನವನ್ನು ಕಲಿಯುತ್ತೇನೆ ಎಂದು ಹೇಳಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ನನ್ನ ಪತ್ನಿಯು ಈಗಾಗಲೇ ಸುಮಾರು ಹದಿನೆಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಲುತ್ತಿತ್ತು ದಿನೇಶ್ ಅವರಿಂದ ದಿನವೂ ಭಯದಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ನೋವನ್ನು ಅನುಭವಿಸುತ್ತಿದ್ದಾರೆ ದಿನಾಂಕ ಸೋಹಣ್ಸರೊಂದು ರಾಜನ ಕುಮಾರ್ ರಕ್ಷಕ ನಿರೀಕ್ಷಕರು ನನ್ನನ್ನು ಕರೆಸಿಕೊಂಡು ನೀನೇ ಎಲ್ಲ ಅನುವನ್ನು ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಒಳಗಾಗಿ ಕೊಡಬೇಕೆಂದು ಕೇಳಿ ಠಾಣೆಯಲ್ಲಿ ದಿನೇಶ್ ಅವರಿಗೆ ಹತ್ತು ಲಕ್ಷ ಐವತ್ತು ಸಾವಿರ ರೂಗಳಿಗೆ ಒಟ್ಟು ಐದು ಚೆಕ್ಗಳನ್ನು ಕೊಟ್ಟಿರು ಕೊಡಿಸಿರುತ್ತೀರಿ ಕೊಡಿಸಿರುತ್ತಾರೆ ಅನಂತರ ಅರಕ್ಷಕ ಉಪರ ನಿರೀಕ್ಷಕರು ಹೇಳಿದ್ದಾರೆಂದು ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನ ಪತ್ನಿಯ ಬಂಗಾರದ ಮಾಂಗಲ್ಯ ತರಾ ಮತ್ತು ಇನ್ನಿತರೆ ಒಡವೆಗಳನ್ನು ಮಾರಿ ನನ್ನ ಕಡೆಯಿಂದ ರೂ ನಾಲ್ಕೂವರೆ ಲಕ್ಷಗಳನ್ನು ಕೊಟ್ಟಿರುತ್ತೇನೆ ದಿನೇಶ್ ರವರು ನನಗೆ ನೀಡಿದ ತೊಂದರೆಯ ವಿಚಾರವನ್ನು ನಾಗಪನಿಗೂ ಮತ್ತು ಮಹೇಂದೇಶ್ ಇವರಿಗೆ ತಿಳಿಸಿ ಅವರು ಕೊಟ್ಟಿರುವ ಹಣವನ್ನು ನೀವು ವಾಪಸ್ ಕೊಡುವಂತೆ ತಿಳಿಸಿದಾಗ ಅವರು ಸಹ ಗುಲ್ಬರ್ಗಾದಲ್ಲಿ ರೂ ಐದು ಲಕ್ಷಗಳನ್ನು ದಿನೇಶ್ ಅವರಿಗೆ ಈಗಾಗಲೇ ಕೊಟ್ಟಿರುವುದಾಗಿ ತಿಳಿಸಿರುತ್ತಾರೆ ಹೀಗೆ ಬನ್ನಿ ನೆಕ್ಸ್ಟ್ ಯಾರಿಗೋ ಏನೋ ಸಿಕ್ಸ್ಟಿ ಪೇಜ್ ಶೆಡ್ಯೂಲ್ಡ್ ಕ್ಯಾಸ್ಟ್ why he did not lodge a complaint before the commission or before a concerned authority saying this person is blackmailing me that's what this is a complaint already is already come to page 61 61 only <coughs> is a giant memo your memo you had filed it before the court we have settled the this one where i am paying 750000 ಇಲ್ಲಿ ಜಾಯಂಟ್ ಮಾಡ್ತಾ ಇದಕ್ಕೋಸ್ಕರ ಇಲ್ಲ ಇದರಲ್ಲಿ ಇದು ನಾವಿಂದ ನಾವೇ ಕೊಟ್ಬಿಡ್ತೇವೆ ರಿಲೀಫ್ ನೋಡಿರಲ್ಲ ನಮ್ಗೆ ಇತ್ತು ನಾವೇ ಯಾಕೆ ವೈ ವೈ ವಿತ್ ಹೋಲ್ಡ್ ರಿಲೀಫ್ ಇಂಥವ್ರಿಗೆಲ್ಲ ಕೊಡಕ್ ಬರ್ತದನ್ನ ಅಲ್ಲ ಇದು ನಿಜವಾಗಿ ನಡೆದಿರೋದಲ್ಲ ನಾನು ಅದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಮಿಷನರ್ಗೆ ಬಟ್ ಅಬೌಟ್ ದಿ ಕೋರ್ಟ್ ಪ್ರೊಸೀಡಿಂಗ್ ಮನಿ ಟ್ರಾನ್ಸಾಕ್ಷನ್ಸ್ ನಾಟ್ ರಿಗಾರ್ಡಿಂಗ್ ಬೈ ದಿಸ್ ಮಿಸ್ಕಾಂಟ್ಯಾಕ್ಟ್ ಈ ಥರ ನಿಮ್ಮ ನಿಮ್ಮ ರಿಪ್ಲೈ ಸ್ಟೇಟ್ಮೆಂಟ್ ನಲ್ಲಿ ಏನಂತ ಹೇಳಿದ್ರಿ ಶೋಕಾದ ನೋಟಿಸ್ ಏನಂತ ಉತ್ತರ ಕೊಟ್ರಿ

ಟ್ರೈಬ್ಯೂನಲ್ಸ್ ಹಿಡ್ ನಾಟ್ ಲೀಡ್ ಲೀಡ್ ಎನ್ He only submitted returns of statement. Page 7 page number 5, which is the next document, annexed A18. He is a deputy secretary, not, even under secretary. Deputy secretary, not, not even under secretary. Page 111. Our schedule cashed, our promotional protection has. Why? He... Uh, we are seeing what is happening outside. You would have taken the matter to the commission he is harassed it falls under section 3 also because amount is also property you would have taken the matter to the police the concerned commission he De is a deputy secretary not in a sudden you know deputy secretary he wants to defame the government saying that it's amount but you know the you job know, and see what is that job yep. No. ಎಫ್ ಡಿ ಸಿ ಕ್ವಾಲಿಫಿಕೇಶನ್ ಇಲ್ಲ ಅಲ್ಲಿ ಅನೌನ್ಸು ಪಿ ಎಸ್ ಅದು ಪೇಸ್ ಬಿಟ್ಟಿದ್ದಾರೆ ಕಂಪ್ಲೇಂಟ್ ನಲ್ಲಿ ಎಲ್ಲ ಹೇಳಿದ್ದೀನಿ ಪೊಲೀಸ್ ಗೆ ಪೊಲೀಸ್ ಕಂಪ್ಲೇಂಟ್ ನಲ್ಲಿ ಎಲ್ಲ ಬರೆದಿದ್ದೀನಿ ಸ್ವಲ್ಪ ಯಾಕೆ ಒಂದು ವರ್ಷ ಇದೆ ಪ್ರೊಮೋಷನ್ ಅಲ್ಲಿ ಬಿಕಮ್ ಡಿಪ್ಯೂಟಿ ಕಮಿಷನರ್ ಇದುವರೆಗೂ ಒಂದು ಕಂಪ್ಲೇಂಟ್ ಇಲ್ಲ

ದುಡ್ಡು ತೊಗೊಂಡು ಮಾಡ್ಕೊಂಡಿದ್ದಲ್ಲ ಮತ್ತೆ ನಮ್ ಬಗ್ಗೆ ಏನ್ ಸರ್ ಜನ ನಾಳೆ ಇಲ್ಲ ಇಲ್ಲ ನಾವು ನಾವಿಲ್ಲ ಪ್ರೈವೇಟ್ ಟ್ರಾನ್ಸಾಕ್ಷನ್ಸ್ ಎಲ್ಲರಿಗೂ ಗೊತ್ತಿದ್ಕೊಂಡು ಟ್ರೈಬುನಲ್ ಹೇಳ್ತದೆ ಮತ್ತೆ ಗೌರ್ಮೆಂಟ್ ಟ್ಯಾಕ್ಸ್ ಸುಳ್ಳು ಹೇಳ್ತದೆ ನಿಮ್ಮ ಟ್ರಿಬ್ಯುನಲ್ ಅವರು ಕೂಡ ಅವರವರು ಮನಿ ಟ್ರಾನ್ಸಾಕ್ಷನ್ ನಡೆದಿರುವುದು ಪ್ರೂವ್ ಆಗಿದೆ ಅಂತಾನೆ ಹತ್ತೆ ಕಾಸ್ಟ್ ಆಫ್ ಫಿಫ್ಟಿ ಇಲ್ಲ ಇಲ್ಲ ಕಾಸ್ಟ್ ಪಾಪ No. no. He is a deputy secretary. Why tribunal did not impose cost on him? Why he did not impose cost on him? It is not he a... is not a Sada Kulala, you know. Deputy Secretary of the Government. Do you know the status of deputy commissioner the secretary in the hierarchy of the uh, governmental offices? Perhaps, transaction of business rules no thing <clears throat>

ಅದು ಯಾರೋ ಇಲ್ ಒಂದು ಐದು ಸಾವಿರ ನೂರು ರೂಪಾಯಿ ತೊಗೊಂಡಿರ್ತಾನೆ ಐದು ಸಾವಿರ ರೂಪಾಯಿ ತೊಗೊಂಡಿರ್ತಾನ ಅವಾಗೆ ಪ್ರಾಸಿಕ್ಯೂಷನ್ ಮಾಡಿ ಅಲ್ಲಿ ಮಾಡಿ ಹತ್ತುವರೆ ಲಕ್ಷ ರೂಪಾಯಿ ಅಡ್ಮಿಟೆಡ್ ಬಿಫೋರ್ ದಿ ಕೋರ್ಟ್ ಸೆಕ್ರೆಟರಿ ಸಿಂಪ್ಲಿ ಸೇ ಸೆಂಟ್ ಇಲ್ಲ ಇದೆಲ್ಲ ಆಫೀಸ್ ನಲ್ಲಿ ತಗೊಂಡಿರ್ತೀನಿ ಔಟ್ಸೈಡ್ ಟ್ರಾನ್ಸಾಕ್ಷನ್ಸ್ ಇದೆಲ್ಲ ಡೀಲ್ ವಿತ್ ಫಾರ್ ಸಚ್ ಪೀಪಲ್ ಡಾಕ್ಟರ್ ಅಂಬೇಡ್ಕರ್ ಜಿ ಏನ್ ಹೇಳಿ ಮೂರು ಬಾಬಾ ಸಾಹೇಬ್ಲಾ ಅವ್ರ ಮುಂದೆ ಬಂದ್ಕೊಂಡು ಡಿಸ್ಕಶನ್ ಅಲ್ಲಿ ಶಾ ಅನ್ನೋರ್ ಈ ರಿಕ್ ಪವರ್ಸ್ ನೀವು ಇಷ್ಟೆಲ್ಲ ಕೊಟ್ರೆ ಅಬ್ಯೂಸ್ ಆಗಲ್ವಾ ಆಗಲ್ಲ ಯಾಕಂದ್ರೆ ನಮ್ ಜಜ್ಗಳು ಚಟ್ ಜನರಿಗೆ ಎಕ್ಸರ್ಸೈಜ್ ಮಾಡಲ್ಲ ಅವ್ರ ಪರವಾಗಿ ಅಂತ ಅವ್ರು ಶಬ್ದ ಹೇಳಿ ಅವ್ರಿಗೆ ಗೊತ್ತಿತ್ತು ಅಬ್ಯೂಸ್ ಆಗ್ಬಾರ್ದು ಅಂತ Therefore he gave so much power to the great courts. Never know it to you are agree? I know personally. He is innocent. No. Oh. he is innocent actually. Let him prove that innocence in the gods paradise, not in the court. <laughs> right. Yes. This with the cost of rupees fifty thousand. Yes. <coughs> it should go as a message. इट शुड गो एस अ मैसेज टू दिस पीपल दैट इफ वी प्ले मिस्चेव कोर्ट्स विल नॉट टॉलरेट गवर्नमेंट हैज डन राइट थिंग बट इट शुड हैव टेकेन क्रिमिनल एक्शन अगेनस्ट यू राइट चेक्सू भाई पोर्शिन पोरिश चेस्टन तक उन्हें जाएं तू सही था तबाल बैटर्स नोटिस तभी नमलियों से अपाकुमिलेटे�